369 Cab. Cab your way every day, safe, reliable and on time. Online booking services available. ನಗರದ ಮಂತ್ರಾಲಯ ರಸ್ತೆಯಲ್ಲಿರುವ ಸೆಂಟ್ ಥಾಮಸ್ ಪದವಿ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಏಪ್ರಿಲ್ ತಿಂಗಳಲ್ಲಿಯೇ ಈ ಇಬ್ಬರು ಮಹನೀಯರ ಜಯಂತಿಗಳು ಬರುವುದು ವಿಶೇಷ. ಬಾಬು ಜಗಜೀವನ್ ರಾಮ್ ಅವರು ಭಾರತದ ಸರ್ಕಾರದಲ್ಲಿ ಅತ್ಯಂತ ಪ್ರಭಾವಿ ಇಲಾಖೆಗಳನ್ನು ಸಮರ್ಥವಾಗಿ ನಿಭಾಯಿಸುವ ಮೂಲಕ ಜನಪ್ರಿಯರಾಗಿದ್ದರು. 1974ರ ಭೀಕರ ಬರಗಾಲದ ವೇಳೆ ಉಂಟಾಗಿದ್ದ ಆಹಾರ ಬಿಕ್ಕಟ್ಟನ್ನು ಸಮರ್ಥವಾಗಿ ನಿಭಾಯಿಸಿದ್ದರು. ಭಾರತ ಮತ್ತು ಪಾಕಿಸ್ತಾನ ಯುದ್ಧದ ಸಮಯದಲ್ಲಿ ರಕ್ಷಣಾ ಸಚಿವರಾಗಿದ್ದ ಅವರು ಬಾಂಗ್ಲಾ ಉದಯಿಸುವುದಕ್ಕೆ ಕಾರಣೀಕರ್ತರಾಗಿದ್ದಾರೆ. ಹೀಗೆ ಕೆಳಸ್ತರದಿಂದ ಬಂದರೂ ಉನ್ನತ ಕಾರ್ಯಗಳನ್ನು ಮಾಡುವ ಮೂಲಕ ಜನಮಾನಸದಲ್ಲಿ ಅವರ ಕಾರ್ಯಗಳು ಹಚ್ಚ ಹಸಿರಾಗಿ ಉಳಿದಿವೆ ಎಂದರು.
ವ್ಯಕ್ತಿಗಳ ಜನ್ಮದಿನಗಳು ಬರ್ತವೆ. ಈ ಅದರಲ್ಲಿ ದಲಿತ ಸಮುದಾಯದ ಎರಡು ಕಣ್ಣುಗಳಂದರೆ ಒಂದು ಡಾಕ್ಟರ್ ಬಾಬು ಜಗಜೀವನ್ ರಾಮು ಮತ್ತು ಇನ್ನೊಬ್ಬರು ಬಿ.ಆರ್. ಅಂಬೇಡ್ಕರ್ ಅವರು. ಈಗ ಇತ್ತೀಚಿನ ದಿನಗಳಲ್ಲಿ ದಲಿತ ಚಳವಳಿ ಯಾವಾಗ ಮುಂಚೂಣಿಗೆ ಬಂತು, ಈ ಇಬ್ಬರು ನಾಯಕರನ್ನ ಒಂದು ಸ್ಫೂರ್ತಿಯಾಗಿಟ್ಕೊಂಡು ಇವತ್ತೇನಾದ್ರು ದಲಿತ ಚಳವಳಿ ಅಂತಂದ್ರೆ.
ಕಾರ್ಯಕ್ರಮದ ಆರಂಭದಲ್ಲಿ ಜಗಜೀವನ್ ರಾಮ್ ಭಾವಚಿತ್ರಕ್ಕೆ ಪೂಜೆಗೈದು ಗೌರವ ನಮನ ಸಲ್ಲಿಸಿ ಮಾತನಾಡಿದ ಪ್ರಾಚಾರ್ಯ ಶಾಮಣ್ಣನವರು, ಭಾರತ ಸರ್ಕಾರದ ಉಪ ಪ್ರಧಾನಿಯಾಗಿದ್ದ ಬಾಬು ಜಗಜೀವನ್ ರಾಮ್ ಅವರು ಸ್ವತಂತ್ರ ಭಾರತದ ಕೃಷಿಗೆ ಹೊಸ ರೂಪು ಕೊಟ್ಟು ಹಸಿರು ಕ್ರಾಂತಿ ಹರಿಕಾರ ಎಂದೇ ಪ್ರಸಿದ್ಧಿ ಪಡೆದಿದ್ದಾರೆ. ಏಪ್ರಿಲ್ 5ರಂದು ಜನಿಸಿದ ಬಾಬು ಜಗಜೀವನ್ ರಾಮ್ ಅವರು ದೇಶದ ನಾಲ್ಕನೇ ಉಪ ಪ್ರಧಾನಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ದೇಶದ ಆಹಾರ ಉತ್ಪಾದನೆ ಹೆಚ್ಚಳಕ್ಕಾಗಿ ಕೈಗೊಂಡ ಕ್ರಮಗಳಿಂದ ಕೃಷಿ ಆಧುನೀಕರಣಗೊಂಡು ಹಸಿರು ಕ್ರಾಂತಿ ಉಂಟಾಯಿತು ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಉಪನ್ಯಾಸಕರಾದ ದೇವಿರೆಡ್ಡಿ, ಪ್ರಭುದೇವ, ಗೋವಿಂದರಾಜು, ವೆಂಕಟೇಶ್, ಲಕ್ಷ್ಮಿ, ಹನುಮಂತ ಭೇರಿ, ಕಾವ್ಯ, ಅಜರ್, ಜ್ಯೋತಿ, ಮಲ್ಲಮ್ಮ, ಸಿಬ್ಬಂದಿ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದರು.